ಬೆವರು ಸುರಿಸಿ ಕಾರ್ಖಾನೆಗಳನ್ನು ಕಟ್ಟಿದವರು ನಾವು. ಬೆವರು ಸುರಿಸಿ ಈ ನಾಡನ್ನು, ಡ್ಯಾಮ್ಗಳನ್ನು, ಅಣೆಕಟ್ಟೆಗಳನ್ನು, ಈ ನಗರವನ್ನು ಕಟ್ಟಿದಂಥವ್ರು ನಾವು. ನಾವು ಸಮಾಜದಲ್ಲಿ ಬಡವರು, ಆರ್ಥಿಕವಾಗಿ ಬಹಳ ಕಷ್ಟದಲ್ಲಿರೋರು. ನಾವು ಈ ನಾಡನ್ನು ಕಟ್ಟಕ್ಕಾಗತ್ತಾ? ಈ ನಾಡನ್ನು ಆಡಳಿತವನ್ನು ನಡೆಸಕ್ಕಾಗತ್ತಾ? ಪ್ರಶ್ನೆ ಅನೇಕ ಜನರು ತಲೆನಲ್ಲಿ ಇದೆ. ಸ್ನೇಹಿತರೆ, ಪ್ರೊಫೆಸರ್ ನಂಜುಂಡಸ್ವಾಮಿಯವರು ಒಂದು ರಾಜಕೀಯ ಪಕ್ಷವನ್ನು ಕಟ್ಟಿದ್ರು, ಗುರಿ ಮುಟ್ಲಿಕ್ಕೆ ಆಗಲಿಲ್ಲ. ಬಂಗಾರಪ್ಪನವರು ಒಂದು ಪಕ್ಷವನ್ನು ಕಟ್ಟಿದ್ರು, ಗುರಿ ಮುಟ್ಲಿಕ್ಕೆ ಆಗಲಿಲ್ಲ. ವಿಜಯ ಮಲ್ಯ ಒಂದು ಪಕ್ಷವನ್ನ ಕಟ್ಟಿದ, ಅವನ್ ದೇಶ ಬಿಟ್ಟು ಹೋಗ್ಬಿಟ್ಟಿದ್ದಾನೆ. ಯಡಿಯೂರಪ್ಪ ಒಂದು ಪಕ್ಷವನ್ನ ಕಟ್ಟಿದ್ರು, ಆಗಲಿಲ್ಲ. ನೀವು ಕಟ್ಟಕ್ಕೆ ಹೊರಟಿದ್ದೀರಿ, ಸಾಧ್ಯನಾ ಅನ್ನೋ ಪ್ರಶ್ನೆ ನಮ್ಮ ಮುಂದೆ ಅನೇಕ ಜನ ಮಾತಾಡ್ತೀರಿ. ಬಂಧುಗಳೇ, ಇವತ್ತ ಅಗರ್ಭ ಶ್ರೀಮಂತ ಒಬ್ಬ, ಜಗತ್ತಿನ ಶ್ರೀಮಂತ ಒಬ್ಬ ಸಾಮ್ರಾಜ್ಯಶಾಹಿ ಅಮೇರಿಕಾದಲ್ಲಿ ಒಬ್ಬ ದೇಶದ ಪ್ರಧಾನಿಯಾಗಿ, ಅಧ್ಯಕ್ಷನಾಗಿ ಅಧಿಕಾರವನ್ನು ಸ್ವೀಕಾರ ಮಾಡ್ತಾ ಇದ್ದಾರೆ. ಇಡೀ ಜಗತ್ತು ನನ್ನ ಕಂಟ್ರೋಲ್ ಇರಬೇಕು, ಜಗತ್ತನ್ನ ನಾನು ರೂಲ್ ಮಾಡಬೇಕು, ನನ್ನ ರೂಲ್ ಕೆಳಗಡೆ ಜಗತ್ತಿರಬೇಕು ಅಂತ ಹೇಳಿ ಅಲ್ಲಿ ಒಂದು ಪ್ರಯತ್ನ ಅಮೇರಿಕಾದಲ್ಲಿ ನಡೀತಾ ಇದೆ. ಮತ್ತೊಂದು ಕಡೆಯಲ್ಲಿ ಬೆಳಗಾವಿಯಲ್ಲಿ ಒಂದು ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ ನಮ್ಮ ಎಲ್ಲ ಗೆಳೆಯರು. ಮಹಾತ್ಮ ಗಾಂಧೀಜಿ ಅವ್ರದ್ದು 100 ವರ್ಷ ಆಗಿದೆ, ನಾವು ಕಾಂಗ್ರೆಸ್ನವರು ಮಹಾತ್ಮ ಗಾಂಧೀಜಿಯನ್ನ ಮರೆಯಂಗಿಲ್ಲ, ನಮ್ಮ ಕಣ ಕಣದಲ್ಲೂ ಮಹಾತ್ಮ ಗಾಂಧಿ ಅಂತ ಹೇಳಿ ಕಾರ್ಯಕ್ರಮ ಇಟ್ಕೊಂಡು ನಕಲಿ ಗಾಂಧಿಗಳು ಅಲ್ಲಿ ಬೆಳಗಾಂನಲ್ಲಿ ಸೇರ್ತಾ ಇದ್ದಾರೆ.
ಸ್ನೇಹಿತರೆ, ಈ ಕರ್ನಾಟಕದ ಕಾಂಗ್ರೆಸ್ನವರು, ಕರ್ನಾಟಕದ ಬಿಜೆಪಿಯವರು ಅಥವಾ ಇನ್ಯಾವುದೋ ಪಕ್ಷದವರಿಗೆ ಕರ್ನಾಟಕದ ನೆಲದ ಸೊಗಡಿನ ಭಾಷೆ ಕನ್ನಡದಲ್ಲಿ ಬಸವಣ್ಣ ಬಹಳ ತಿಳಿಯಾಗಿ, ಹಗುರವಾಗಿ ಮತ್ತು ಸರಳವಾಗಿ ಹೇಳಿರ್ತಕ್ಕಂಥ ಮಾತುಗಳೇ ಅರ್ಥ ಆಗಲ್ಲ. ಇಲ್ಲಿಗೆ 100 ವರ್ಷದ ಹಿಂದೆ ಬೆಳಗಾವಿಯಲ್ಲಿ ನಡೆದಂಥ ಕಾಂಗ್ರೆಸ್ ಅಧಿವೇಶನದಲ್ಲಿ ಮಹಾತ್ಮ ಗಾಂಧಿ ಒಂದು ಮಾತು ಹೇಳ್ತಾರೆ, ಬಸವಣ್ಣನ್ನ ಸರಿಯಾಗಿ ಅರ್ಥ ಮಾಡಿಕೊಂಡಂತ ಬುದ್ಧನ್ನ ಹೆಂಗೆ ಅಶೋಕ ಅರ್ಥ ಮಾಡಿಕೊಂಡು ಅಂಥ ಒಬ್ಬ ಅಶೋಕ ಕರ್ನಾಟಕದಲ್ಲಿ ಬಸವಣ್ಣನ ಅರ್ಥ ಮಾಡಿಕೊಂಡು ಆ ವಿಚಾರಗಳನ್ನ ಜಾರಿಗೆ ತರುವಂತ ಕೆಲಸ ಮಾಡಿದ್ರೆ ಭಾರತ ದೇಶ ಬಸವಾದಿ ವಿಚಾರವನ್ನಾಗಿ ಉಳಿತಾ ಇತ್ತು ಅಂತ ಹೇಳಿ. ಇವರಿಗೆ ಬಸವನೂ ಬೇಕಾಗಿರಲಿಲ್ಲ, ಗಾಂಧಿನೂ ಬೇಕಾಗಿಲ್ಲ, ಅಂಬೇಡ್ಕರು ಬೇಕಾಗಿಲ್ಲ, ಕುವೆಂಪು ಬೇಕಾಗಿಲ್ಲ, ಯಾರೂ ಬೇಕಾಗಿಲ್ಲ. ಇವ್ರಿಗೆ ಬೇಕಾಗಿರೋದು ಕರ್ನಾಟಕ ಸರ್ಕಾರದ ಕುರ್ಚಿಗಳಷ್ಟೆ. ಈ ಕುರ್ಚಿ, ಅದ್ರ ಹಿಂದೆ ಇರ್ತಕ್ಕಂಥ ಸಂಪತ್ತು, ಇವ್ರು ಲೂಟಿ ಮಾಡಿರ್ತಕ್ಕಂಥ ಸಂಪತ್ತು, ಇದನ್ನೆಲ್ಲ ಅನುಭವಿಸೋದಕ್ಕೆ ಶಾಸನಬದ್ಧವಾದಂಥ ಒಂದು ಅಧಿಕಾರ ಕರ್ನಾಟಕದಲ್ಲಿ ಬೇಕು, ಭಾರತ ಸರ್ಕಾರದಲ್ಲಿ ಬೇಕಾಗಿದೆ. ಇದಕ್ಕೋಸ್ಕರ ರಾಜಕಾರಣ ಮಾಡ್ತಾ ಇರ್ತಕ್ಕಂಥ ಒಂದು ವರ್ಗ. ರಾಜಕಾರಣ ಅಂದ್ರೆ ತಾವು ತಿಳ್ಕೋಬೇಕು, ರಾಜಕಾರಣ ಅಂದ್ರೆ ಸಮಾಜ ಸೇವೆ ಮಾಡೋದಕ್ಕೆ ರಾಜಕಾರಣ. ಮಹಾತ್ಮ ಗಾಂಧಿ ಇರ್ಬೋದು, ಅಂಬೇಡ್ಕರ್ ಇರ್ಬೋದು, ಸುಭಾಷ್ ಚಂದ್ರ ಬೋಸ್ ಇರ್ಬೋದು, ಪಟೇಲ್ ಇರ್ಬೋದು, ಅನೇಕ ಅನೇಕ ಸ್ವಾತಂತ್ರ್ಯ ಚಳವಳಿಗಾರರು ಏನು ಬಂದ್ರೋ ಅವರು ಸಮಾಜ ಸೇವೆ ಕೆಲಸವನ್ನ ಮಾಡೋದ್ರ ಮೂಲಕ ರಾಜಕಾರಣದಲ್ಲಿ ತೋರಿಸಿದ್ರು.
ನಿನ್ ಜಾತಿ ದೊಡ್ಡದು, ನನ್ನ ಜಾತಿ ದೊಡ್ಡದು ಅಂತ ಹೇಳೋದ್ರಿಂದ ಅವತ್ತು ಅವ್ರು ಸಕ್ಸಸ್ ಆಗಿಲ್ಲ. ಆದ್ರೆ ಇವತ್ತು ವೇದಿಕೆಯಲ್ಲಿರ್ತಕ್ಕಂಥ ಪ್ರತಿಯೊಬ್ಬರು ಕೂಡ 35ರಿಂದ 60 ವರ್ಷಗಳ ಕಾಲ ಹೋರಾಟ ಮಾಡ್ಕೊಂಡು ಬಂದಿದ್ದಾರೆ, ಅನುಭವ ಇದೆ, ಶಕ್ತಿ ಇದೆ. ಬಟ್ ನಾವುಗಳು ಅವ್ರನ್ನ ನಂಬಿ ಅವ್ರ ಜೊತೆ ಇದ್ರೆ ಇದರಿಂದ ಬಿಡುಗಡೆ ಸಿಗ್ತದೆ. ಇದು ಒಂದು ಆಂದೋಲನ. ಈಗಾಗಲೇ ಒಂದು ಬುಕ್ ಬಿಡುಗಡೆ ಆಗಿದೆ, ಅದಕ್ಕೊಂದು ತಿಂಗಳು ಸಮಯ ಇದೆ. ನೀವು ಅದನ್ನ ಚಿಂತನೆಯನ್ನು ಮಾಡಿ ನಿಮ್ಮ ಮಾಹಿತಿಯನ್ನು ನಮಗೆ ಕೊಟ್ಟರೆ, ಈಗಾಗಲೇ ಒಂದು ಮಂತಿನ ನಾವು ಕಾರ್ಯಕ್ರಮವನ್ನು ಹಾಕೊಂಡಿದ್ದೀವಿ.
ಇನ್ನೂ 100 ವರ್ಷ ಟೈಮ್ ಕೊಟ್ಟರು ಈ ಕಾಂಗ್ರೆಸ್ ಬಿಜೆಪಿಯಿಂದ ಈ ಬದಲಾವಣೆ ಮಾಡಲ್ಲ. SC STಗಳಿಗೆ, OBCಗಳಿಗೆ, ಮೈನಾರಿಟಿಗಳಿಗೆ, ರೈತರ ನಮ್ಗೆ ಸಂಪೂರ್ಣವಾಗಿ ಮುಗಿಸೇ ಬಿಟ್ಟಿದ್ದಾರೆ. ಡಿಗ್ರಿ ಓದಿದ ಮಕ್ಕಳು ಕೆಲಸ ಇದೆ ಇವತ್ತು ಎಲ್ಲ ಗಾಂಜಾ ಹೊಡ್ಕೊಂಡು ಸಿಗರೇಟ್ ಹೊಡ್ಕೊಂಡು ಎಲ್ಲ ಸುತ್ತವ್ರೆ. ಪ್ರತಿ ಹಳ್ಳಿಯಲ್ಲಿ 5 ಅಂಗಡಿ ಇದೆ, 5 ಅಂಗಡಿ ಕೂಡ ಸರಾಬ್ ಮಾಡ್ತಾರೆ. 100 ರೂಪಾಯಿ ಸಂಪಾದನೆ ಮಾಡೋದು ಅಲ್ಲೇ ಹಾಕತ್ತಾರೆ. ಸಂಜೆ ಆಗ್ಬಿಟ್ರೆ ಯಾರು ಲಿಂಗಾಯತರು, ಯಾರು ಒಕ್ಕಲಿಗರು, ಯಾರು ರೆಡ್ಡಿಗಳು, ಯಾರು ಎಸ್ಸಿಗಳು ಗೊತ್ತೇ ಆಗಲ್ಲ. ಹಂಗ ಓಡಾಡ್ತಾ ಇರ್ತಾರೆ, ಮದುವೆ ಮಾಡಕ್ಕಾಗಲ್ಲ, ಹುಡುಗರೆಲ್ಲ ಹಿಂಗಾಗ್ಬಿಟ್ಟವ್ರೆ. ಆ ನಿಟ್ಟಿನಲ್ಲಿ ಇವತ್ತು ಈ ಟೀಮ್ ಎಲ್ಲ ಕೆಲಸ ಮಾಡ್ತಾರೆ. ನೀವು ಮುಂದಿನ ದಿನದಲ್ಲಿ ನಮ್ಮ ಜೊತೆಗೆ ನೀವು ನಂಬಬೇಕು. ನಾವೆಲ್ಲ ಜಿಲ್ಲೆಗಳು ಟೂರನ್ನು ಮಾಡಿ 3 ವರ್ಷ ಟೈಮ್ ಇದೆ. 3 ವರ್ಷದಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ಗೆ ಬಿಜೆಪಿ, ಬಿಜೆಪಿ ಕಾಂಗ್ರೆಸ್ ಮತ್ತು ದಳ ಅಲ್ಲ. ಇಲ್ಲಿನ ಇವತ್ತಿನ ಏನು ಇವತ್ತು ಒಂದು ಜನತಾ ಪ್ರಣಾಳಿಕೆಯನ್ನು ರಿಲೀಸ್ ಮಾಡಿದೆ. ಇದೇ ಮುಂದಿನ ದಿನದಲ್ಲಿ ಒಂದು ಚಿಹ್ನೆ ಒಂದು ಬಾವುಟ ಅಂತಕ್ಕಂಥ ಸಿದ್ಧಾಂತ ನಾವು ಬದ್ಧವಾಗಿ ಮುಂದೆ ಬರ್ತೀವಿ. ಅವತ್ತು ಕರ್ನಾಟಕ ರಾಜ್ಯದಲ್ಲಿ 2028ಕ್ಕೆ ಈ ಶಕ್ತಿನೇ ಮೂರನೇ ಶಕ್ತಿ ಆಗ್ತದೆ, ದಳವಾಗಿ ಬಿಜೆಪಿ ಸೇರ್ಬಿಟ್ಟಿದೆ. ಆ ನಿಟ್ಟಿನಲ್ಲಿ ನೀವೆಲ್ಲ ತಯಾರಾಗಬೇಕು ಅಂತ ಹೇಳಿ ಹೇಳ್ತಾ ನಾನು ಮಾತನ್ನ ಮುಗಿಸ್ತೀನಿ. ಜೈ.
ಯಾಕೆ ರಾಜಕಾರಣ ಮಾಡಬೇಕು ಅಂದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳ್ತಾರೆ, political power is master key ಅಂತೇಳಿ. ರಾಜ್ಯಾಧಿಕಾರ ಅನ್ನೋದು ನಮ್ಮ ಎಲ್ಲ ಸಮಸ್ಯೆಗಳಿಗೆ ಕೀಲಿಕೈ ತಕ್ಕಂಥದ್ದು ಅಲ್ಲಿ. ಆದ್ರೆ ನಾವು ಅದನ್ನ ಬಿಟ್ರಿ ನೋಡ್ರಿ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಇವತ್ತು ಕಾಂಗ್ರೆಸ್ನವರು ಬೆಳಗಾವಿಯಲ್ಲಿ 1924ರಲ್ಲಿ ಗಾಂಧಿ ಅಧಿವೇಶನ ಮಾಡಿದ್ರು ಅಂತ ಮಾಡ್ತಾ ಇದ್ದಾರೆ. ಅದೇ ದೇವರಾಯ ಇಂಗಳೆ ಅವರು 1924ರಲ್ಲಿ ಬೆಳಗಾವಿಗೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಕರ್ಕೊಂಡ್ಬಂದು ಅಲ್ಲೊಂದು ರ್ಯಾಲಿಯನ್ನು ಮಾಡ್ತಾರೆ, ಬಹಿರಂಗ ಸಭೆಯನ್ನ ಮಾಡಿ ಬಾಬಾ ಸಾಹೇಬ್ ಕಡೆ ಭಾಷಣವನ್ನ ಮಾಡಿಸ್ತಾರೆ ದೇವರಾಯ ಇಂಗಳೆ ಅವರು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬಹಿಷ್ಕೃತ ಹಿತಕಾರಿಣಿ ಸಭಾವನ್ನ ಕಟ್ಟಿದ ನಂತರದಲ್ಲಿ 1924ರಲ್ಲಿ ಓಟ್ ಹಾಕ್ತಕ್ಕಂಥ ಹಕ್ಕು ಏನು 1935ಕ್ಕೆ ಬಂದ ತಕ್ಷಣನೇ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮಾಡೋದು ಫಸ್ಟ್ ಏನು ಅಂತಾರೆ, 1936ರಲ್ಲಿ ಇಂಡಿಪೆಂಡೆಂಟ್ ಲೇಬರ್ ಪಾರ್ಟಿನ ಕಟ್ತಾರೆ. ಯಾಕಂದ್ರೆ ನಮ್ಮೆಲ್ಲ ಸಮಸ್ಯೆಗಳಿರೋದು ರಾಜಕಾರಣದಲ್ಲಿ. ನಾವು ಅದನ್ನ ಬಿಟ್ಟು ಕೇವಲ ಧಿಕ್ಕಾರವನ್ನ ಹೇಳ್ತಾನೆ ಇಡೀ 45-50 ವರ್ಷಗಳನ್ನ ನಾವು ಕಳ್ತಿದ್ದೀರಿ. ಹಾಗಾಗಿ ಕೃಷ್ಣಪ್ಪನವರು 94ರಲ್ಲಿ ಇಲ್ಲ, ಈ ರಾಜ್ಯದಲ್ಲಿ ನಾವು ಬಹುಜನ ಚಳವಳಿಯನ್ನ ಕಟ್ಟಬೇಕು, SC STಗಳನ್ನ, OBCಗಳನ್ನ, ಮೈನಾರಿಟಿ ಸಮುದಾಯಗಳನ್ನ ಸೇರ್ಕೊಂಡು ಏನು ಕಾಂಶಿರಾಮ್ ಸಾಹೇಬರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಿದ್ಧಾಂತವನ್ನ ಇಟ್ಕೊಂಡು ಈ ದೇಶದಲ್ಲಿ ಚಳವಳಿಯನ್ನ ಮಾಡ್ತಾ ಇದ್ದಾರೆ, ಅಂತ ಒಂದು ಚಳವಳಿಯನ್ನ ನಾವು ಈ ರಾಜ್ಯದಲ್ಲಿ ಕಟ್ಟಬೇಕು ಅಂತ ಹೊರಟರು. ಬಹುಶಃ 2006 2007ರ ಕಾಲಘಟ್ಟದಲ್ಲಿ ಬಹುಜನ್ ಸಮಾಜ ಈ ರಾಜ್ಯವನ್ನು ಆಳ್ತಕ್ಕಂಥ ಎಲ್ಲ ಅವಕಾಶಗಳು ಇದ್ದವು. ಅವತ್ತು ನಮಗೆ ಅನೇಕ ಕಾರಣಗಳಿಗೋಸ್ಕರ ನಾವು ಅದನ್ನ ಕಳ್ಕೊಂಡಿದ್ದೀರಿ. ಮತ್ತೆ ಆ ಶಕ್ತಿಯನ್ನ ಪಡ್ಕೊಳ್ತಕ್ಕಂಥ ನಿಟ್ಟಿನಲ್ಲಿ ಇವತ್ತು ನಾವು ಸಾಗಬೇಕಾಗಿದೆ ಸ್ನೇಹಿತರೆ.